ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಆರ್ಕೆಸ್ಟ್ರಾ, ಶಾಲಾ ಆರ್ಕೆಸ್ಟ್ರಾ ಅಂತ ಹೇಳಿ ನಮ್ಮ ಶಾಲೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಎಲ್ಲ ಕ್ಲಸ್ಟರ್ಗೂ ಮಾಡಿದ್ದಾರೆ, ಹಾಗೆ ನಮ್ಮ ಕ್ಲಸ್ಟರ್ ಕೂಡ ಮಾಡಿದ್ದಾರೆ. ಸರ್ ಬಹಳ ಚೆನ್ನಾಗಿ ಮ್ಯಾಜಿಕ್ ಮಾಡ್ತಾ ಅದರಲ್ಲಿ ವೈಜ್ಞಾನಿಕತೆ ಬಗ್ಗೆ ಹೇಳಿದ್ದಾರೆ ಮತ್ತು ಇಲ್ಲಿ ಹಾಡುಗಳ ಮುಖಾಂತರ ಮಗ್ಗಿಯನ್ನು ಮತ್ತು ಆ ಪದ್ಯಗಳನ್ನು ಹೇಳುವುದನ್ನು ಬಹಳ ಅರ್ಥಗರ್ಭಿತವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸುತ್ತಿದ್ದಾರೆ. ಹಾಗೂ ನಮ್ಮ ಶಾಲೆಯ ಎಲ್ಲ ಕ್ಲಸ್ಟರ್ಗಳಿಂದ ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯಲ್ಲಿ ಕೇಳಿ ಬಹಳ ಆನಂದವನ್ನು ವ್ಯಕ್ತಪಡಿಸಿದರು. ಮಕ್ಕಳು ಕ್ರಿಯಾತ್ಮಕ ಒಂದು ಆಕ್ಟಿವಿಟಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ. ಅವರಿಗೆ ನಾವು ನಮ್ಮ ಕ್ಲಸ್ಟರ್ ವತಿಯಿಂದ, PM Shri ಶಾಲೆ ವತಿಯಿಂದ ಹಾಗೂ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಹಾಗೂ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರೇಕ್ಷಕರು ಮತ್ತು ಈ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಪ್ರೋತ್ಸಾಹದಾಯಕವಾಗಿ ಈ ಕಾರ್ಯಕ್ರಮ ಕಂಡುಬಂದಿದೆ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ.